ಶೀರ್ಷಿಕೆ ಅಮ್ಮ. ಸಾಹಿತ್ಯ ರಚನೆ ಶ್ರೀಮತಿ ಜಯಲಕ್ಷ್ಮಿ ಹರಡುಗೋಡು. ಗಾಯನದಲ್ಲಿ ಶ್ರೀಮತಿ ಯಶೋದಾ ಭಟ್ ಉಪ್ಪಂಗಳು. ಬಸಿರನ್ನು ಹೊತ್ತು ಉಸಿರನ್ನು ಕೊಟ್ಟು ಹೆಸರನ್ನು ಇತ್ತ ಕಾಯ, ಬಸಿಯುತ್ತ ತೊಯ್ದು ರಸವನ್ನು ತೇದು ಉಣಿಸಿರುವ ಕರದ ಗಾಯ, ಉಣಿಸಿರುವ ಕರದ ಗಾಯ. ಬಸಿರನ್ನು ಹೊತ್ತು ಉಸಿರನ್ನು ಕೊಟ್ಟು ಹೆಸರನ್ನು ಇತ್ತ ಕಾಯ. ಗಮನಿಸದ ಮಗನು ತಾತ್ಸಾರದಿಂದ ಮನದನ್ನೇ ಮಾತ ಕೇಳಿ, ಕರವನ್ನು ಎತ್ತಿ ಹಿಡಿವಾಗ ಅಮ್ಮ ನಕ್ಕನವ ಮಾಡಿಗೇಲಿ. ಗಮನಿಸದ ಮಗನು ತಾತ್ಸಾರದಿಂದ ಮನದನ್ನೇ ಮಾತ ಕೇಳಿ, ಕರವನ್ನು ಎತ್ತಿ ಹಿಡಿವಾಗ ಅಮ್ಮ ನಕ್ಕನವ ಮಾಡಿಗೇಲಿ. ವಯಸ್ಸಾದ ಮುದುಕಿ ನೋವಿಂದ ಬಳಲಿ ಅಳುವಾಗ ಚೀರಿ ಚೀರಿ, ತಾನಡೆದು ಹೋದ ಮನೆ ಬಿಟ್ಟು ಹೊರಗೆ ನ ಹೃದಯನಾದ ಕ್ರೂರಿ. ವಯಸ್ಸಾದ ಮುದುಕಿ ನೋವಿಂದ ಬಳಲಿ ಅಳುವಾಗ ಚೀರಿ ಚೀರಿ, ತಾನಡೆದು ಹೋದ ಮನೆ ಬಿಟ್ಟು ಹೊರಗೆ ನಿಹೃದಯನಾದ ಕ್ರೂರಿ. ಸುರಿ ಸುರಿದು ರಕ್ತ ಕೆನೆಗಟ್ಟಿ ಹೋಯ್ತು ನೆಲದಲ್ಲಿ ಹರಿದು ಒಣಗಿ, ಬರದಿದ್ದ ಮಗನ ಕರೆಯುತ್ತವಳು ಜೋರಾಗಿ ಕೂಗಿ ಕೂಗಿ. ಸುರಿ ಸುರಿದು ರಕ್ತ ಕೆನೆಗಟ್ಟಿ ಹೋಯ್ತು ನೆಲದಲ್ಲಿ ಹರಿದು ಒಣಗಿ, ಬರದಿದ್ದ ಮಗನ ಕರೆಯುತ್ತವಳು ಜೋರಾಗಿ ಕೂಗಿ ಕೂಗಿ, ಜೋರಾಗಿ ಕೂಗಿ ಕೂಗಿ. ಬಸಿರನ್ನು ಹೊತ್ತು ಉಸಿರನ್ನು ಕೊಟ್ಟು ಹೆಸರನ್ನು ಇತ್ತ ಕಾಯ, ಬಸಿಯುತ್ತ ತೊಯ್ದು ರಸವನ್ನು ತೇದು ಉಣಿಸಿರುವ ಕರದ ಗಾಯ, ಉಣಿಸಿರುವ ಕರದ ಗಾಯ.
ಬರಲಿಲ್ಲ ಅವನು ಬಿಡಲಿಲ್ಲ ಮಡದಿ ಚೂರಾಗಿ ಮಾತೃ ಹೃದಯ. ಏಕಾಂಗಿ ವೃದ್ಧೆ ಯಾರಿಲ್ಲ ಇನ್ನು ಹೇಳುವರು ಯಾರು ನ್ಯಾಯ. ಬರಲಿಲ್ಲ ಅವನು ಬಿಡಲಿಲ್ಲ ಮಡದಿ ಚೂರಾಗಿ ಮಾತೃ ಹೃದಯ. ಏಕಾಂಗಿ ವೃದ್ಧೆ ಯಾರಿಲ್ಲ ಇನ್ನು ಹೇಳುವರು ಯಾರು ನ್ಯಾಯ. ಉಣಿಸಿತ್ತು ಪೊರೆದ ಎದೆ ಹಾಲ ತೊರೆಯು ವಿಷವಾಗಿ ಚುಚ್ಚಿ ಚುಚ್ಚಿ ಅವಳೊಡಲ ಮಮತೆ ಕರುಳನ್ನು ತಿಂದು ನೋಯಿಸಿತು ಕಚ್ಚಿ ಕಚ್ಚಿ. ಉಣಿಸಿತ್ತು ಪೊರೆದ ಎದೆ ಹಾಲ ತೊರೆಯು ವಿಷವಾಗಿ ಚುಚ್ಚಿ ಚುಚ್ಚಿ ಅವಳೊಡಲ ಮಮತೆ ಕರುಳನ್ನು ತಿಂದು ನೋಯಿಸಿತು ಕಚ್ಚಿ ಕಚ್ಚಿ. ಬಿಸಿಲಲ್ಲಿ ದುಡಿದು ಬೆವರಿಳಿಸಿ ದಣಿದು ಮಾಡಿರುವ ಸೇವೆ ಎಷ್ಟು, ತಾನುಣುಚಿಕೊಂಡ ಕರ್ತವ್ಯದಿಂದ ಅಮ್ಮನಿಗೆ ನೋವ ಕೊಟ್ಟು. ಬಿಸಿಲಲ್ಲಿ ದುಡಿದು ಬೆವರಿಳಿಸಿ ದಣಿದು ಮಾಡಿರುವ ಸೇವೆ ಎಷ್ಟು, ತಾನುಣಿಸಿಕೊಂಡ ಕರ್ತವ್ಯದಿಂದ ಅಮ್ಮನಿಗೆ ನೋವ ಕೊಟ್ಟು, ಅಮ್ಮನಿಗೆ ನೋವ ಕೊಟ್ಟು. ಬಸಿರನ್ನು ಹೊತ್ತು ಉಸಿರನ್ನು ಕೊಟ್ಟು ಹೆಸರನ್ನು ಇತ್ತ ಕಾಯ. ಬಸಿಯುತ್ತ ತೊಯ್ದು ರಸವನ್ನು ತೇದು ಉಣಿಸಿರುವ ಕರದ ಗಾಯ, ಉಣಿಸಿರುವ ಕರದ ಗಾಯ. ಕಾವಲಿನ ನಾಯಿ ಮರಿಬೆಕ್ಕು ಕೋಳಿ ಗೋವುಗಳೇ ಇವಳ ಬಂಧು. ಗತಿಸಿರುವ ಪತಿಯ ನೆನೆಯುತ್ತ ದಿನವು ಕಾಲವನು ಕಳೆವಳಿಂದು. ಕಾವಲಿನ ನಾಯಿ ಮರಿಬೆಕ್ಕು ಕೋಳಿ ಗೋವುಗಳೇ ಇವಳ ಬಂಧು. ಗತಿಸಿರುವ ಪತಿಯ ನೆನೆಯುತ್ತ ದಿನವು ಕಾಲವನು ಕಳೆವಳಿಂದು. ಚಿಂತೆಯನು ದೂಡಿ ಸಂತಾಪ ತೊರೆದು ಸಂತೃಪ್ತಿ ಬದುಕು ನಡೆಸಿ ಜಗಲಿಯಲಿ ಕುಳಿತು ಬಯಸುವಳು ಒಳಿತು ತನ್ನೊಡಲ ಕುಡಿಯ ಹರಸಿ. ಚಿಂತೆಯನು ದೂಡಿ ಸಂತಾಪ ತೊರೆದು ಸಂತೃಪ್ತಿ ಬದುಕು ನಡೆಸಿ ಜಗಲಿಯಲಿ ಕುಳಿತು ಬಯಸುವಳು ಒಳಿತು ತನ್ನೊಡಲ ಕುಡಿಯ ಹರಸಿ, ತನ್ನೊಡಲ ಕುಡಿಯ ಹರಸಿ.
ಬಸಿರನ್ನು ಹೊತ್ತು ಉಸಿರನ್ನು ಕೊಟ್ಟು ಹೆಸರನ್ನು ಇತ್ತ ಕಾಯ. ಬಸಿಯುತ್ತ ತೊಯ್ದು ರಸವನ್ನು ತೇದು ಉಣಿಸಿರುವ ಕರದ ಗಾಯ, ಉಣಿಸಿರುವ ಕರದ ಗಾಯ. ಬಸಿರನ್ನು ಹೊತ್ತು ಉಸಿರನ್ನು ಕೊಟ್ಟು ಹೆಸರನ್ನು ಇತ್ತ ಕಾಯ, ಹೆಸರನ್ನು ಇತ್ತ ಕಾಯ, ಹೆಸರನ್ನು ಇತ್ತ ಕಾಯ.